ಛೇ, ನನ್ನ ಜೀವನದಲ್ಲಿ ಏನೇನಾಗ್ತಿದ್ಯೋ, ಮನೆ ಒಳಗಡೆ ಬರಕ್ಕೆ ನೆಮ್ಮದಿ ಇಲ್ಲ. ಕಾವೇರಿಗೆ ಏನಾಗಿದೆ, ಯಾಕೆ ಹೀಗೆ ಆಡ್ತಿದ್ದಾಳೆ ಅವಳು? ನನಗಂತೂ ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಸ್ವಲ್ಪ ದಿನ ಎಲ್ಲಾದ್ರೂ ಹೋಗ್ಬಿಡೋಣ ಅಂತ ಅನಿಸ್ತಾ ಇದೆ.
ಮಾವ, ಬೇಜಾರು ಮಾಡ್ಕೋಬೇಡ ಮಾವ. ನೀನು ಬೇಜಾರು ಮಾಡ್ಕೊಂಡಿರೋದು ನೋಡ್ತಾ ಇದ್ರೆ ನನ್ನ ಕೈಲಿ ನೋಡಕ್ ಆಗ್ತಾ ಇಲ್ಲ. ನನ್ನಿಂದ ಏನಾದರೂ ನಿನ್ನ ಸಂಸಾರಕ್ಕೆ ತೊಂದರೆ ಆಗ್ತಿದ್ಯಾ ಮಾವ? ನನ್ನ ಮನ್ಸಲ್ಲಿ ಇರೋದು ಹೇಳ್ದೆ ಅಷ್ಟೆ. ಇವಾಗಲೂ ನೀನೇ ಇಷ್ಟ ಮಾವ. ಆದರೆ ನೀನು ಯಾವಾಗಲೂ ಹಿಂಗೆ ಸಪ್ಪು ಕೂತ್ಕೊಳ್ಳೋದು ನಂಗೆ ಇಷ್ಟ ಆಗಲ್ಲ. ನೀನು ಒಬ್ರೊಬ್ಬನೇ ಮಾತಾಡ್ಕೋತಿದ್ದಿದ್ದು ನಾನು ಕೇಳಿಸ್ಕೊಂಡೆ. ನೀನು ಎಲ್ಲೂ ಹೋಗೋದು ಬೇಡ ಮಾವ. ಕಾವೇರಿ ಹತ್ರ ನಾನು ಮಾತಾಡ್ತೀನಿ, ನಾನು ಕ್ಷಮೆ ಕೇಳ್ತೀನಿ. ನಾನು ಮಾಡಿದ್ದೆಲ್ಲ ತಮಾಷೆಗೆ, ಬೇಜಾರು ಮಾಡ್ಕೋಬೇಡ ಕಾವೇರಿ ಅಂತ ಹೇಳ್ತೀನಿ ಬಿಡು.
ಅಲ್ಲ ಭಾಗ್ಯ, ಯಾಕೆ ಈ ರೀತಿ ಎಲ್ಲ ಮಾಡಿದೆ? ನಿಂದೊಂಥರ ಹುಡುಗಾಟ ಆಗ್ಬಿಟ್ಟಿದೆ. ಅಲ್ಲ, ನೀನ್ ಮಾಡೋ ಹುಡುಗಾಟದಿಂದ ಇನ್ನೊಬ್ರು ಸಂಸಾರ ಹಾಳಾಗುತ್ತೆ ಅಂತ ಜ್ಞಾನ ಬೇಡವಾ ನಿನಗೆ?
ಮಾವ, ಏನು ಮಾಡಲಿ ಮಾವ, ನನಗೆ ಒಂಥರ ಹುಚ್ಚು, ನೀನು ಕಳ್ಕೊಬಿಟ್ನಲ್ಲ ಅನ್ನೋ ಹುಚ್ಚು. ಚಿಕ್ಕ ವಯಸ್ಸಿಂದ ನಿನ್ನನ್ನೇ ನೋಡ್ಕೊಂಡು ಬೆಳೆದಿದ್ದೀನಿ. ನೀನಂದರೆ ನಂಗೆ ತುಂಬ ಇಷ್ಟ. ಆದರೆ ನೀನು ನನ್ನ ಇಷ್ಟಪಟ್ಟಿಲ್ವಲ್ಲ. ಅವಳಲ್ಲಿ ಅದು ಏನು ನೋಡಿದೆ ಮಾವ ಅಂಥದ್ದು? ಅವಳು ನಿನ್ನ ಕಣ್ಣೆದುರಿಗೆ ಬರಲಿಲ್ಲ ಅಂದಿದ್ದಿದ್ರೆ ಖಂಡಿತವಾಗ್ಲೂ ನಿನ್ನನ್ನು ಮದುವೆ ಮಾಡ್ಕೋತಿದ್ದೆ ತಾನೆ? ನಿಜ ಹೇಳು.
ಗೊತ್ತಿಲ್ಲ ನನಗೆ, ಮಾಡ್ಕೋತಿದ್ನೋ ಏನೋ. ಆದ್ರೆ ಈಗ ಅದು ಸಾಧ್ಯ ಇಲ್ಲ.
ಓ, ಕಾವೇರಿ ನಿಂತಿದ್ದಾಳಾ? ಸರಿಯಾಗಿ ಡ್ರಾಮಾ ಮಾಡ್ಬೇಕು ಇವಾಗ.
ಈಗಲೂ ಏನು ಕಾಲ ಮಿಂಚಿಲ್ಲ ಮಾವ. ನೋಡು, ಕಾವೇರಿ ನಿನ್ನ ಜೀವನದಲ್ಲಿ ಬಂದೇ ಇಲ್ಲ ಅನ್ಕೋಬಿಡು. ನಾನು ನಿನ್ನ ಮದುವೆ ಮಾಡ್ಕೊಂಡು ಆರಾಮಾಗಿದ್ಬಿಡೋಣ.
ಛೆ, ಆಕಾಶ, ಎಂತ ಮೋಸ ಮಾಡ್ತಿದ್ಯಲ್ವಾ ನನಗೆ. ಈಗಲೂ ನಿನಗೆ ನಿಮ್ಮ ಅತ್ತೆ ಮಗಳಂದ್ರೆ ಇಷ್ಟ ಇದೆಯಾ? ಹ್ಞೂ, ನನ್ನ ಕೈಲಿ ಇವೆಲ್ಲ ಕೇಳಿಸ್ಕೊಳಕ್ಕಾಗಲ್ಲ, ನಾನು ಕೇಳಿಸ್ಕೊಳ್ಳೋದು ಇಲ್ಲ. ಏನಾದರೂ ಮಾಡ್ಕೊ ನೀನು, ನನ್ನ ಪಡ ನಾನು ಇದ್ದು ಬಿಡ್ತೀನಿ.
ಭಾಗ್ಯ ನೋಡು, ಇದೇ ಕೊನೆ, ಮತ್ತೆ ಈ ರೀತಿ ಮಾತಾಡ್ಬೇಡ. ನನ್ನ ಮನ್ಸಲ್ಲಿ ಯಾವತ್ತೂ ಕಾವೇರಿಗೆ ಸ್ಥಾನ. ಅವಳನ್ನ ಬಿಟ್ಟು ಬೇರೆ ಯಾರು ನೋಡಲ್ಲ ನಾನು. ಅವಳಂದ್ರೆ ನನಗೆ ಇಷ್ಟ. ಅವಳು ಕೋಪ ಮಾಡ್ಕೊಳ್ಳಿ, ಮುನ್ಸ್ಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಲಿ, ಕಾವೇರಿ ನನಗೆ ಬೇಕಷ್ಟೇ.
ಸರಿ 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 ಮಾವ, ಆಯ್ತು ಬಿಡು ಮಾವ, ಹೋಗ್ಲಿ ಬಿಡು.
ಆಕಾಶ.
ಅವ್ವ, ಏನವ್ವ ಸಂಜೆ ಹೊತ್ತಲ್ಲಿ ಬಂದ್ಬಿಟ್ಟಿದ್ಯಾ?
ಊನಪ್ಪ ಆಕಾಶ, ಒಂದು ಮುಖ್ಯವಾದ ವಿಷಯ ಹೇಳ್ಬೇಕಿತ್ತು. ಏನಮ್ಮ ಅದು? ಏನೋ ವಿಷಯ ಹೇಳ್ಬೇಕು ಅಂತಿದ್ಯಾ, ಸಂಜೆ ಟೈಮಲ್ಲಿ ಬಂದಿದ್ಯಾ? ಹೂನೆ ಕಾಮಾಕ್ಷಿ, ನಮ್ಮ ಕುಮಾರಂಗೆ ಹೆಣ್ ಸೆಟ್ ಆಯ್ತು ಕಣೇ. ಹೌದೇನಮ್ಮ? ಅಲ್ಲ, ಒಂದ್ ಮಾತು ಹೇಳಲಿಲ್ವಲ್ಲ, ಹೆಣ್ಣು ನೋಡ್ಕೊ ಬರಕಂತ ಹೇಳಿದಿದ್ರೆ ನಾವು ಬರ್ತಿದ್ವಲ್ಲ. ಅಯ್ಯೋ, ಇಲ್ಲೇ ಹೇಳೆ, ಇನ್ನ ಹುಡುಗಿ ಹೆಂಗಿರ್ತದೋ ಏನೋ ಅಂತ ನೋಡ್ಕೊ ಬರೋಣ ಅಂತ ಹೋಗಿದ್ದು. ಸುಮ್ಮನೆ ಹೋಗಿದ್ದು ವ್ಯರ್ಥ ಆಗ್ಬಾರ್ದು ನೋಡು. ಹುಡುಗಿ ಚೆನ್ನಾಗವಳೆ, ಅವ್ರ ಅವ್ವ ಇಲ್ಲ, ಅಪ್ಪ ಅವನೇ ರಿಟೈರ್ಡ್ ಆಗೋನೆ, ಮೇಷ್ಟ್ರಂತೆ. ಹೋಗ್ಲಿ ಬಿಡಮ್ಮ, ಮದುವೆ ಆದ್ಮೇಲೆ ಅಮ್ಮನ ಮನೆಗೆ ಹೋಗೋದು ತಪ್ಪುತ್ತೆ. ಅಮ್ಮ ಇದ್ರೆ ಆಗ್ಲೆಲ್ಲ ಓಡೋಗಿರ್ತಿದ್ಲು, ಅಮ್ಮನ ಮನೆಗೆ ಹೋಗ್ಬೇಕು, ಆ ಹಬ್ಬ ಈ ಹಬ್ಬ ಅಂತ. ಇವಾಗ ಅಮ್ಮನೇ ಇಲ್ವಲ್ಲ, ಇನ್ನೇನು ಮಾಡ್ತಾಳಲ್ಲ ಹೋಗಿ, ಯಾವಾಗಲೂ ಮನೇಲೇ ಬಿದ್ದಿರ್ತಾಳ ಹಂಗಿದ್ರೆ. ಹ್ಞೂ, ನಾನು ಅದಕ್ಕೆ ಒಪ್ಕೊ ಬಂದಿದ್ದೀನಿ. ಅವ್ರ ಅವ್ವ ಇದ್ದಿದ್ರೆ ಒಪ್ಕೋತಿರ್ಲಿಲ್ಲ ಬಿಡು. ಅದೇ ಮತ್ತೆ ಪದೇ ಪದೇ ಅಪ್ಪನ ನೋಡ್ಬೇಕು, ಅಪ್ಪ ಒಂದೈತೆ ಅಂದ್ರೆ ಕಳ್ಸಕ್ ಹೋಗ್ಬೇಡ. ಏನ್ ಮಾಡ್ತಾರಂತಂದ್ರೆ ಅಪ್ಪ ಒಂದೈತೆ ಅಂದ್ಬಿಟ್ಟು ಕದ್ದು ಮುಚ್ಚಿ ಏನಾದ್ರು ತಗೊಂಡೋಗ್ ಕೊಡೋದು, ಕಾಸ್ಕೀಸ್ ತಗೊಂಡೋಗ್ ಕೊಡೋದು, ಇದೆಲ್ಲ ಮಾಡ್ಬಿಟ್ಟಳ ಆಮೇಲೆ. ಏ ಇಲ್ಲ ಬಿಡೆ, ನಾನು ಅವೆಲ್ಲ ಕಣ್ಣು ಹಾಕಿರ್ತೀನಿ, ಹಂಗೆಲ್ಲ ಬಿಟ್ಬಿಡ್ತೀನಾ? ಕುಮಾರ ಏನಂದ, ಒಪ್ಕೊಂಡವನಂತ ಇಷ್ಟ ಅಂತ? ಹೂನೇ, ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ನಾನ್ ಬೇಡ ಅಂದ್ರೆ ಅವ್ನು ಬೇಡ ಅಂತಿರ್ಲಿಲ್ಲ ಬಿಡು. ಹೋಗ್ಲಿ ಬಿಡಮ್ಮ, ಹೆಂಗೋ ನಮ್ಮ ಕುಮಾರಂಗೆ ಒಂದು ಹುಡುಗಿ ಸಿಕ್ಕಿದ್ಲು. ನಮ್ಮ ಮನೇಲಿ ಐತಲ್ಲ ಪಿಶಾಚಿ, ಅವ್ರ ಅಣ್ಣ ಮಾಡಿದ ಎಡವಟ್ಟಿಗೆ ಕುಮಾರನ್ ಮದ್ವೆನ ಹಾಳು ಮಾಡಿ ಅವನೇ ಮದುವೆ ಮಾಡ್ಕೊಂಡ ಮೋಸ್ಕಾರ. ಆ ತಂಗಿ ಬಂದು ಇಲ್ಲಿ ಒಕ್ಕಿಸ್ಕೊಂಡು. ಇವ್ರಿಗಂತೂ ಬುದ್ಧಿ ಇಲ್ಲ, ಅವ್ರಿಗನ ಬುದ್ಧಿ ಬೇಡವಾ? ಶ್ರೀಮಂತರ ಮನೆ ಅಂದ್ಬಿಟ್ಟು ತಂದು ಕಟ್ಟೇ ಬಿಟ್ರಲ್ಲ.
ಇನ್ಮೇಲೆ ಗೊತ್ತಾಗ್ತದೆ, ಹೊಟ್ಟೆ ಹೊರ್ಕೊಂಡು ಸಾಯ್ಬೇಕು. ಮದುವೆಗೆ ಮಾತ್ರ ಅವ್ರ ಮನೆಯವ್ರು ಕರ್ದಿರ್ತೀನಮ್ಮ? ಯಾರು ಬೇಡ. ಇಲ್ಲ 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 ಇಲ್ಲ, ನಾನು ಕರಿಯಲ್ಲ, ಸುಮ್ಮನೆ. ಕರ್ತಾನೆ ಕರಿತೀನ ಅವ್ರ ಮನೇನ? ನನಗಂತೂ ಇಷ್ಟ ಅಲ್ಲಪ್ಪ. ಅವರೆಲ್ಲ ಬರ್ತಾರ ನಂಗಿದ್ರೆ ನಾನು ಬರೋದೇ ಇಲ್ಲ ನೋಡು. ಇಲ್ಲ ಹೇಳೆ, ಅವರೆಲ್ಲ ಬರಲ್ಲ, ನಾನು ಕರೆಯೋದು ಇಲ್ಲ. ಅದು ಸರಿ, ಭಾಗ್ಯ ಯಾವಾಗ ಬಂದು? ಯಾವಾಗ ಬಂದೆ ಭಾಗ್ಯ?
ಅಜ್ಜಿ, ನಾನು ಬೆಳಿಗ್ಗೆನೆ ಬಂದೆ. ಚೆನ್ನಾಗಿದ್ಯಾ ಅಜ್ಜಿ?
ಹೂನೆ, ಚೆನ್ನಾಗಿದ್ದೀನಿ. ಕುಮಾರನ ಮದುವೆಗೆ ಬರಬೇಕು, ನಿಮ್ಮ ಅವ್ವ ಬರ್ಲಿಲ್ವಾ?
ಅಮ್ಮ ನೀನು ಹೋಗಿರು ಅಂತ ಕಳಿಸ್ತು, ಅಮ್ಮ ಬರ್ಲಿಲ್ಲ.
ಹೋಲಿ ಬಿಡು, ಇರು ಒಂದು ವಾರ ಆರಾಮಾಗಿಲ್ಲಿ. ನೋಡ್ಕೊಂಡಿದ್ರೆ ನಮ್ಮ ಆಕಾಶನ ನೀನು ಮದುವೆ ಮಾಡ್ಕೋಬೇಕಿತ್ತು.
ಹೋಗ್ಲಿ ಬಿಡಜ್ಜಿ, ಏನ್ ಮಾಡೋಕ್ಕಾಗುತ್ತೆ. ಅಜ್ಜಿ ಇವತ್ತು ಇಲ್ಲೇ ಇರಿ, ಇಷ್ಟೊತ್ತಲ್ಲಿ ಹೋಗ್ಬೇಡಿ.
ಹ್ಞೂನಮ್ಮ, ಇವತ್ತಿಲ್ಲೇ ಇರು, ಬೆಳಗ್ಗೆ ಹೋಗುವಂತೆ. ಆಯ್ತು ಹೇಳೆ, ಇಲ್ಲೇ ಇರೋಣ ಅಂತಾನೆ ಬಂದೆ. ಬೆಳಗ್ಗೆ ಹೋಗ್ತೀನಿ. ಕುಮಾರಂಗೆ ಹೇಳ್ಬಿಟ್ಟು ಬಂದಿದ್ದೀನಿ, ಅಡುಗೆ ಮಾಡಿಟ್ಬಿಟ್ಟು ಬಂದಿದ್ದೀನಿ. ಅವನಲ್ಲಿ ಅನ್ನ ಮಾಡ್ಕೊಂಡು ತಿಂತಾನೆ. ಸರಿ ಬಾರಮ್ಮ, ಊಟ ಮಾಡು. ಏ ಬ್ಯಾಡವೆ, ಊಟ ಗೀಟ ಏನು ಬೇಡ, ಸಾಯಂಕಾಲ ತಿಂದಿದ್ದೆ ಅದೇ ಸಾಕು. ಯಾಕೋ ಗ್ಯಾಸ್ಟ್ರಿಕ್ ಆಗ್ಬಿಟ್ಟೈತೆ ಕಣೆ.
ಅಜ್ಜಿ, ಒಂಚೂರು ಜೀರಿಗೆ ಕುದಿಸ್ಬಿಟ್ಟು ಕೊಡ್ತೀನಿ, ಗ್ಯಾಸ್ಟ್ರಿಕ್ಕು ಕಮ್ಮಿ ಆಗ್ತದ ಬಾ.
ಹೌದಾ? ಹಾಂ ಸರಿ ಆಯ್ತು ನಡಿ ಹಂಗಾರೆ. ಬರಲಿ ಬರಲಿ, ಇವತ್ತು ಗೊತ್ತಾಗ್ಲಿ ಹೆಂಡತಿ ಬೆಲೆ ಏನಂತ. ಇವ್ರನ್ನ ಅಷ್ಟೇ ಇಷ್ಟಪಟ್ಟಿದ್ದಕ್ಕೆ ನನಗೆ ಸಿಕ್ಕಿದ ಬೆಲೆ ಆದರೂ ಏನು? ಇನ್ಮೇಲೆ ಇವ್ರ ಜೊತೆ ನಾನು ಮಾತಾಡೋದು ಇಲ್ಲ, ಇವ್ರ ಪಕ್ಕದಲ್ಲಿ ಮಲ್ಕೊಳ್ಳೋದು ಇಲ್ಲ. ಅದೇನು ಮಾಡ್ಕೋತಾರೋ ಮಾಡ್ಕೊಳ್ಳಿ.
ಇವಳು ಯಾಕೆ ಹೀಗೆ ಮಾಡ್ತಿದ್ದಾಳೆ? ಬೇಡ ಬೇಡ, ಮಲಗಿದಾಳೆ ಅನ್ಸುತ್ತೆ. ಮತ್ತಿವಾಗ ಎದ್ದೇಳ್ಸಿದ್ರೆ ಮನ್ಸಿಗೆ ಬೇಜಾರಾಗೋ ಥರ ಏನಾದರೂ ಮಾತಾಡ್ಬಿಡ್ತಾಳೆ. ಒಂದೇ ರೂಮಲ್ಲಿದ್ರು ಗಂಡ ಹೆಂಡತಿ ಬೇರೆ ಬೇರೆ ಮಲ್ಗಂಗಾಯ್ತಾ? ನನ್ನ ಜೀವನದಲ್ಲಿ ಹಿಂಗೆಲ್ಲ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಇಷ್ಟೇ ಅಲ್ವಾ ಎಲ್ಲರೂ? ಇವಳು ಯಾಕೆ ಇಲ್ಲಿ ಮಲಗಿದಾಳೆ, ಏನಾಯ್ತು, ಯಾಕೆ ಹೀಗೆ ಮಾಡ್ತಾಳೆ ಅಂತ ಒಂದು ಮಾತು ಕೇಳ್ಬೇಕನ್ನಿಸ್ಲಿಲ್ವಾ? ಇವ್ರ ಪಡೆಗೆ ಹೋಗಿ ನೆಮ್ಮದಿಯಾಗಿ ಮಲ್ಕೊಬಿಟ್ರು. ಈಗ ಗೊತ್ತಾಗ್ತಾ ಇದೆ ನನಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಇವ್ರಿಗೆ ಅಂತ. ಹೊಸತ್ರಲ್ಲಿ ಏನೇನೋ ಹೇಳಿ ತಲೆ ಕೆಡಿಸಿದ್ರು. ಈಗ ನನ್ನ ನೆಗ್ಲೆಕ್ಟ್ ಮಾಡ್ತೀರಾ ರೀ, ಮನ್ಸಿಗೆ ತುಂಬಾ ನೋವಾಗ್ತಿದೆ.
ಕಾವೇರಿ, ನೀನು ಮಾಡ್ತಿರೋದು ತಪ್ಪು. ನನ್ನ ತಪ್ಪು ತಿಳ್ಕೊಂಡಿದ್ಯಾ ನೀನು? ನಾನು ನಿನ್ನ ಮನ್ಸಾರೆ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದು. ಆದರೆ ನೀನು ಏನೇನೋ ತಪ್ಪು ತಿಳ್ಕೊಂಡಿದ್ಯಾ ನನ್ನ ಬಗ್ಗೆ. ಅಲ್ಲ, ನನ್ನ ಕಾವೇರಿಗೆ ನನ್ನ ಮೇಲೆ ನಂಬಿಕೆ ಇಲ್ದಂಗಾಯ್ತಾ? ನಂಬಿಕೆನೇ ಇಲ್ಲ ಅಂದಮೇಲೆ ನಮ್ಮ ಮದುವೆಗೆ ಏನಿರುತ್ತೆ ಬೆಲೆ? ಇದನ್ನ ಹಿಂಗೆ ಅರ್ಥ ಮಾಡಿಸ್ಲಿ ಕಾವೇರಿಗೆ? ಹೀಗೆ ಹೇಳ್ದೆ ಕೇಳದೆ ಹೋಗಿ ದೂರ ಮಲ್ಕೊಳ್ಳೋದು, ಮಾತಾಡಿಸ್ತಿರೋದು ಮಾಡಿದ್ರೆ, ಏನಾದರೂ ಹೇಳಕ್ಕೋದ್ರೆ ನನ್ನ ಮಾತೇ ಕೇಳಲ್ಲ, ಸುಮ್ಮ ಸುಮ್ಮನೆ ಕೋಪ ಮಾಡ್ಕೋತೀಯ. ಯಾಕೆ ಕಾವೇರಿ ಹೀಗೆ ಮಾಡ್ತಿದ್ಯಾ? ನಿನ್ನ ಜೊತೆ ಮಾತಾಡಿಲ್ಲ ಅಂತಂದ್ರೆ ತುಂಬ ಬೇಜಾರಾಗುತ್ತೆ ಕಣೆ. ಹೀಗೆ ಯಾವತ್ತೂ ನನ್ನಿಂದ ದೂರ ಹೋಗ್ಬೇಡ. ನನಗೆ ನೀನು ಬೇಕು ಕಾವೇರಿ, ನೀನು ಬೇಕು. ನನ್ನ ಅರ್ಥ ಮಾಡ್ಕೊ, ನನ್ನ ಈ ಮನಸ್ಸಿನ ಮಾತನ್ನ ಅರ್ಥ ಮಾಡ್ಕೊ ಕಾವೇರಿ. ನೀನು ತಗೊಳ್ತಿರೋ ಈ ಚಿಕ್ಕ ಚಿಕ್ಕ ನಿರ್ಧಾರ ನಾಳೆ ದಿನ ದೊಡ್ಡ ಸಮಸ್ಯೆಗೆ ಗುರಿ ಆಗ್ಬೋದು. ನೀನು ಇವಾಗ ಮಾಡ್ತಿರೋ ಕೆಲಸ ಮೂರನೇವ್ರಿಗೆ ಗೊತ್ತಾದ್ರೆ ಎಷ್ಟು ಲಾಭ ಮಾಡ್ಕೋತಾರೆ ಗೊತ್ತಾ? ಇದನ್ನ ಅರ್ಥ ಮಾಡ್ಕೊ ಕಾವೇರಿ. ನಾನು ಹೇಗೆ ಹೇಳಬೇಕು, ಹೇಗೆ ಅರ್ಥ ಮಾಡಿಸ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಕಾವೇರಿನ ಇವಾಗಲೇ ಎದ್ದೋಡಿಸ್ಬಿಟ್ಟು ಕೇಳಲ್ಲ ಯಾಕೆ ಹೀಗೆ ಮಾಡ್ತಿದ್ಯಾ ಅಂತ. ಜಾಸ್ತಿ ಸಮಯ ಕೊಡ್ತಾ ಹೋದ್ರೆ ಈ ಸಮಸ್ಯೆ ದೊಡ್ಡದಾಗ್ತಾ ಹೋಗುತ್ತೆ. ಈ ಟೈಮ್ಗೆ ಈ ಭಾಗ್ಯ ಬಂದು ಬೇರೆ ಎಲ್ಲ ಹಾಳು ಮಾಡಿಬಿಟ್ಲು. ಒಂದ್ಸರಿ ಪ್ರಯತ್ನ ಪಡೋಣ. ಕಾವೇರಿ, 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 ಮಲ್ಕೊಂಡ? ಕಾವೇರಿ ಪ್ಲೀಸ್ ಕಾವೇರಿ, ಕೇಳಿಸ್ಕೊತಾ ಇದ್ಯಾ? ಕಾವೇರಿ.
ಛೇ, ಪ್ರಯೋಜನ ಇಲ್ದಂಗಾಯ್ತು. ನಾನೇ ಮೇಲ್ ಬಿದ್ದು ಹೋದ್ರೆ ಇವಳಿಗೆ ಹಂಗೇನೆ ಕೇಳಿಸ್ಕೊತಾ ಇದ್ದಾಳೋ ಇಲ್ಲ ಕೇಳಿಸ್ಕೊಳ್ದ್ರು ಕೇಳಿಸ್ಕೊಳ್ದಿರೋ ಥರ ನಾಟಕ ಮಾಡ್ತಿದ್ದಾಳೋ ಏನೋ.
ನನಗೆ ಗೊತ್ತು ನೀವು ನಾಟಕ ಮಾಡ್ತಿದ್ದೀರಾ ಅಂತ. ಸುಮ್ಮನೆ ಏನೋ ಒಂದು ಪೂಸೆ ಹೊಡಿಬೇಕಲ್ಲ, ಅದಕ್ಕೆ ಅದಕ್ಕೆ ಈ ರೀತಿ ನಾಟಕ ಮಾಡ್ತಿದ್ದೀರಾ. ಅಷ್ಟೊಂದು ಪ್ರೀತಿ ಇದ್ದಿದ್ರೆ ಹತ್ರ ಬಂದು ಎದುರಿಸಿರ್ತಿದ್ರೆ, ದೂರದಿಂದ ಕೂಗ್ತಿದ್ರಾ? ಹೆಂಗೋ ನೆಮ್ಮದಿಯಾಗಿರಿ, ನೆಮ್ಮದಿಯಾಗಿರಿ ನೀವು. ನಾನು ಎಲ್ಲಿ ಮಲ್ಕೊಂಡ್ರೇನೋ, ಹೇಗೆ ಮಾಡಿದ್ರೇನೋ, ಹೇಗಿದ್ರೇನೋ, ನಿಮ್ಮನ್ನು ನಂಬ್ಕೊಂಡು ಬಂದಿದ್ದಕ್ಕೆ ನನಗೀಗ ಸಿಕ್ಕ ಫಲ ಇದೆ. ಅದೇನೋ ಹೇಳ್ತಾರಲ್ಲ, ಬಡವ ನೀನು ಮಡಗ್ದಂಗಿರು ಅಂತ, ಅದು ಸತ್ಯ. ನಾವು ಎಲ್ಲಿರಬೇಕು ಅಲ್ಲಿದ್ದಿದ್ರೆ ಎಷ್ಟೋ ನೆಮ್ಮದಿಯಾಗಿರ್ತಿತ್ತು. ಈ ಶ್ರೀಮಂತರ ಸವಾಸನೇ ಬೇಡ. ಪುಟ್ಟ ಮನೇಲಿ ನಾನು ನಮ್ಮ ಅಣ್ಣನ ಜೊತೆ ಎಷ್ಟು ಸಂತೋಷವಾಗಿದ್ದೆ. ಆದರೆ ಇವಿಷ್ಟು ದೊಡ್ಡ ಮನೇಲಿ ಒಂದು ಸ್ವಲ್ಪನೂ ಸಂತೋಷವಾಗಿರೋಕ್ಕಾಗ್ತಾ ಇಲ್ಲ. ನಾನು ಇವರಿಂದ ಆದಷ್ಟು ಬೇಗ ದೂರ ಹೋಗ್ಬಿಡ್ತೀನಿ, ಹೋಗ್ಬಿಡ್ತೀನಿ.